Hi friends, welcome to our YouTube channel. So ಇವತ್ತಿನ ಸ್ಪೆಷಲ್, ಆ್ಯಕ್ಚುಲಿ ಇವತ್ತೆಲ್ಲ ಸ್ಪೆಷಲ್ಲು ನಾಳೆ, because ನಾವು ನಾಳೆ ಚಾಮುಂಡಿ ಬೆಟ್ಟ mysuru
ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾಳೆ ಬೆಳಿಗ್ಗೆ ಬೇಗ ಎದ್ದು ಮೈಸೂರಿಗೆ ಹೋಗಿ ಅಲ್ಲಿ ಚಾಮುಂಡಿ ದರ್ಶನ ಮಾಡಬೇಕು. ನಾಳೆ ಭಾನುವಾರ, ಸೊ ಆಷಾಢ ಬೇರೆ, ಜನ ಹೆಂಗಿರ್ತಾರೋ ರಶ್ ಹೆಂಗಿರುತ್ತೋ ಅಂತ ಗೊತ್ತಿಲ್ಲ, ತುಂಬ ರಶ್ ಇರ್ಬೋದು. ಹೋಪಿಂಗ್ ಬೇಗ ದರ್ಶನ ಆಗಲಿ ಬೇಗ ಅಂತ.
ನಾವು ಅದೆಷ್ಟು ಬೇಗ ಎದ್ದೇಳ್ತೀವೋ ನಮಗೆ ಗೊತ್ತಿಲ್ಲ. ಬೆಳಗ್ಗೆ ನೋಡೋಣ ನಾಳೆ ಏನಾಗುತ್ತೆ ಅಂತ.
ಸೊ ಈ ವ್ಲಾಗ್ನ ನಾಳೆಯಿಂದ ಕಂಟಿನ್ಯೂ ಮಾಡ್ತೀವಿ.
ನಾಳೆ ಅಲ್ಲೇ ಹೋಗಿ ಸ್ಟಾರ್ಟ್ ಮಾಡ್ತೀವಿ. ನಾಳೆ ಸಿಗೋಣ.
So keep watching, keep supporting. Bye bye. ಹೋಗ್ತಿರೋದ್ರಿಂದ city bus stand ಹೋಗ್ಬೇಕಾಗಿದೆ. ಅವ್ರು ಹೆಂಗೆ ಹೇಳಿ, ಫಸ್ಟ್ ರೈಟ್ ಅಲ್ವಾ, ಲೆಫ್ಟಾ? First left ತಾನೆ?
Right, first right, first right, second left.
First left, first okay.
So ಇವಾಗ ಬಸ್ ಸ್ಟ್ಯಾಂಡಿಂದ ಸಿಟಿ ಬಸ್ ಸ್ಟ್ಯಾಂಡ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ. ಅಮ್ಮ ಅಜ್ಜಿ ಅಲ್ಲಿ ಬರ್ತಾ ಇದ್ದೀವಿ.
ಗೋಸ್ಕರ ಹುಡುಕ್ತಾ ಇದೀವಿ. ಇಲ್ಲಿ ರೇಟ್ ಹೆಂಗಿರುತ್ತೋ ಗೊತ್ತಿಲ್ಲ, ಕೇಳಬೇಕು, ನೋಡ್ತೀನಿ.
ಹಾಂ, ಕೇಳೋಣ ರೀ.
ಸಿಟಿ ಬಸ್ ಸ್ಟ್ಯಾಂಡಿಗೆ ಲೆಫ್ಟ್ ತಗೋಬೇಕಾ? ಇಲ್ಲೇ ಅಲ್ಲ?
ರೈಟ್ ಆಯಿತು.
ಬೂತ್ ಬಂಗ್ಲೆ
ಅದೇ ನಾನು ರೈಟಿಗೆ ಸಾಲ್ತಿಲ್ಲ ತೋರ್ಸೋಕ್ಕೆ, ಬಿಡಿ.
ಅರಸ್ family ಬೂತ್ ಬಂಗ್ಲೆ.
ಇದು ಮೈಸೂರಿನ ಬೂತ್ ಬಂಗಲೆ. ಏಯ್
ಅರಸ್ ಫ್ಯಾಮಿಲಿಯ ಬೂತ್ ಬಂಗ್ಲೆ.
ಹೋಗ್ಬಿಟ್ರು ನಮ್ಮಮ್ಮ ನಮ್ಮ ಅಜ್ಜಿ ನಮ್ಮನ್ನ ಬಿಟ್ಬಿಟ್ಟು ಹೋಗ್ತಿದ್ವಿ.
ಸೊ ಈ ಸರ್ಕಲ್ ಇಂದ ಲೆಫ್ಟಾ ರೈಟಾ?
ಲೆಫ್ಟು
ಒಂದ್ಸರಿ ಕೇಳ್ಬಿಡೋಣ, ಯಾರನ್ನಾದ್ರೂ ಕೇಳೋಣ.
ಆಮೇಲೆ ರೈಟ್.
ಸೆಂಟರ್ ಆಫ್ the ಮೈಸೂರಿಗೆ ಬಂದಿದ್ದೀವಿ. ಇಲ್ಲಿಂದ ಬೆಟ್ಟಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ಮನೆಗೆ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ನನಗೆ ಇವಾಗಲೇ ಸುಸ್ತಾಗ್ತಿದೆ, ಬಸ್ಸಲ್ಲೂ ಸೀಟ್ ಸಿಕ್ಕಿಲ್ಲ.
ಕೆಂಪಸ್ ಹತ್ಕೊಂಡ್ಬಂದಿದೀವಿ. ಸಖತ್ತಾಗಿತ್ತು ಮಾತ್ರ. ಬೆಟ್ಟಕ್ಕೆ ಹೋಗೋ ಬಸ್ ಸ್ಟ್ಯಾಂಡ್ ಹುಡ್ಕಕ್ಕೆ ಈ ರೇಂಜಿಗೆ ಸರ್ಕಸ್ ಮಾಡ್ತಾ ಇದೀವಿ. ಇನ್ನು ಬೆಟ್ಟಕ್ಕೆ ಹೋಗಿ ಅಲ್ಲಿ ಇನ್ನೇನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ. ದರ್ಶನಕ್ಕೆ ಲೈನ್ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ, ಬಸ್ ಸ್ಟ್ಯಾಂಡಿಂದಾನೆ. ಈ ಲೈನ್ ಮುಗಿಸ್ಕೊಂಡು ದೇವಸ್ಥಾನದ ಲೈನಲ್ಲಿ ನಿಂತ್ಕೋಬೇಕು ಇವಾಗ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಭಯ ಆಗಿ ಇಲ್ಲಿರೋ ಲೈನ್ ನೋಡಿ ಭಯ ಆಗಿ ಊಟ ಏನೋ ತಿಂದಿರೋ ಮದ್ದೂರು ವಡೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇದೀವಿ. ಇನ್ನು ಅಲ್ಲಿ ಏನೇನು ಮಾಡ್ತೀವೋ ಗೊತ್ತಿಲ್ಲ.
ಇನ್ನು ಇಲ್ಲಿ ಟರ್ನ್ ಆಗಬೇಕು, ಸ್ಟ್ರೈಟ್ ಅಲ್ಲ ಬಸ್ ಹತ್ತಕ್ಕೆ.
ಇನ್ನ ಬಸ್ಸುಗೆ ತುಂಬಾ ಜನ ಇದ್ದಾರೆ ಲೈನಲ್ಲಿ.
ಆಯ್ ಮಾಡ್ಬೇಕಾ ನಾನು?
ಬಾಯ ಆಯ ಅದು.
ನೀ ಕುಂತ್ಕೊಳ್ಳೋಕೆ ಮಕ ಇಂಥ ಕಡೆ ಹಾಕಕ್ಕೆ ಆಗಲ್ಲ.
ಇಂಟ್ರೋ ಇದನ್ನು ಇಂಟ್ರೋ ಹಾಕಷ್ಟು.
ಆಯ್ ಮಾಡೋದು ಹೆಂಗೆ?
ಹಾಯ್ ಮಾಡ್ಲಿಲ್ಲ ಅಂಟಿ, ನೋಡೋಣ ಹೆಂಗ್ ಮಾಡ್ತೀಯಾ?
ಹಾಯ್.
ಅಯ್ಯಯ್ಯ,
ನಿಮ್ಮ ಅಮ್ಮನ್ ಚೆನ್ನಾಗದೆ.
ಏನಾದ್ರೂ ಮಾತಾಡು. ಏನ್ ಅನ್ನಿಸ್ತಿದೆ ಈ ಸಂದರ್ಭದಲ್ಲಿ ಈ ಲೈನಲ್ಲಿ ಹಿಂಗೆ ಹೋಗ್ತಿರೋದು?
ದೇವಿನ ಕುತ್ಕೊಂಡು ಕಾಯೋದ್ರಲ್ಲಿ ಇರೋ ಅಷ್ಟು ಮಜಾ ಯಾವ್ದ್ರಲ್ಲೂ ಇಲ್ಲ.
ಮಜಾ
ಒಂದ್ ಸೌತೆಕಾಯಿ 4 ಪೀಸ್ ಮಾಡೋಣ ವಯ್ಯ, 60 ರೂಪಾಯಿ ಬರ್ತದೆ ಒಂದು. 4 ಪೀಸ್ ಮಾಡೋಣ ಒಂದು ಸೌತೆಕಾಯಿಲಿ. ಒಂದು ಸೌತೆಕಾಯಿ ಬಂದು 5 ರೂಪಾಯಿ. ಇಲ್ಲ ಅಂಗಡೀಲಿ ಮಾರೋದು.
ಅಂದ್ರೆ ಎಷ್ಟು ಲಾಭ ಆಯ್ತು? ಇದು ಒಂದ್ರಲ್ಲಿ viral ವಿಡಿಯೋ ಆಯ್ತು, ನೋಡಿದ್ಯಾ ನೀನು? ದೂರದಲ್ಲಿ ಒಂದ್ ಹುಡುಗಿ ಅವ್ರ ಮನೆ ಟವಲ್ ಒಣಗಾಕೋದು, ಬಟ್ಟೆ ಒಣಗಾಕೋದೆಲ್ಲ ವಿಡಿಯೋ ಎಷ್ಟು ದೂರದಿಂದ ಮಾಡಿದ್ರಲ್ಲ.
ಇಲ್ಲ.
ನಿಂತು ನಿಂತು ಸಾಕಾಗಿ ವಿಡಿಯೋ
ಉಬ್ಬ ಆಡ್ಬೇಡ.
ನಾನು ಹಿಂಗೆ ಹಿಡ್ಕೊಂಡಿರೋದು ನಾನು.
ರಾಯರ್ ನೋಡಕ್ಕೆ ಅಷ್ಟು ರಶ್ ಇಷ್ಟು ರಶ್ ಇರಲ್ಲ.
ಡ್ರೆಸ್ ಇಲ್ಲ ಅಲ್ಲಿ. ಯಾಕೆ ಇದ್ರಲ್ಲೂ ಅಷ್ಟೇನು ಡ್ರೆಸ್ ಇಲ್ಲ. ಅಲ್ಲೂ ಹಿಂಗೆ ಏನೋ ಮಹದೇಶ್ವರನ ಬೆಟ್ಟದಲ್ಲೂ ಅಷ್ಟು ಡ್ರೆಸ್ ಇಲ್ಲ, ಅಲ್ಲೂ ಅಷ್ಟು ಡ್ರೆಸ್ ಇಲ್ಲ. ಸುಮಾರು ಪರವಾಗಿಲ್ಲ.
ಸೆಲೆಬ್ರಿಟಿ ಮಾಡ್ತೀನಿ ನೋಡಿ.
ಇಲ್ಲ ಇವತ್ತೇ ಜಾಸ್ತಿ ಇರೋದು ತಗೋ, ಲಾಸ್ಟ್ ವಾರ ಅಂತ ಇವತ್ತು.
ಏನ್ ಅನಿಸ್ತಿದೆ ಲೀಲಂಟಿ ಆಕ್ಳಿಸ್ಬೇಕಾದ್ರೆ?
ಹೊಟ್ಟೆ ಹಸಿವು ಆಗ್ತೈತೆ.
ಆಕ್ಳಿಸ್ಬೇಕಾದ್ರೆ ಹೊಟ್ಟೆ ಹಶ್ವಾಗತ್ತಾ?
5 ಬಳೆ ಹಾಕಿದ್ದು ಇದಕ್ಕೆ ಒಂದು ಹೊಡ್ದಾಕ್ಬಿಟ್ಟ.
ಹೊಟ್ಟೆ ಹಸಿವು ಆದ್ರೇನೆ ಆಕಳಕ್ಕೆ ಬರೋದು.
ಯಾವಾಗ ತಗೊಂಡಿದ್ದವು?
ಎರಡು ಒಡೆದೋಗಿತ್ತು, ಅಲ್ಲೇ ಬಿಟ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗು.
ಸೊ ಏನ್ ಮಾಡ್ಬೇಕು ಅಂತಿದ್ಯಾ? ವಾಪಸ್ ಹೋಗೋದಾ?
ಯಾವಾಗ ತಗೊಂಡಿದ್ದೆ?
ಯಾರಿಗೊತ್ತು? ನಾನ್ ತಗೊಂಬಂದಿದ್ದ ಹಬ್ಬಕ್ಕೆ,
ಯಾರಿಗ್ ಗೊತ್ತು? ಯಾವ ಹಬ್ಬಕ್ಕೆ?
ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಹೋದ ವರ್ಷ.
ಆಚೆ ವರ್ಷ ಮನೇಲಿತ್ತು.
ಚಿಂಟು
ಅವಳ ಗಂಡ ಇವಳ ಗಂಡ ಅಂತ ಅಲ್ಲಿ ಕಡಿ ಹಬ್ಬಕ್ಕೆ ಹಾಕೊಳ್ಳಿ.
ಅಲ್ಲ ಇಲ್ಲಿ
ಇಲ್ಲಿ ಒಳಗಡೆ.
ಸೌಂಡ್ ಇದೆ, ನಿಮಗೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ 11 ಗಂಟೆಗೆ ಲೈನಲ್ಲಿ ನಿಂತವರು 5 ಗಂಟೆಗೆ ಆಚೆ ಬಂದಿದ್ದೀವಿ.
5 ಗಂಟೆ.
ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಇವಾಗ ಚಾಮುಂಡಿ ಹೋಟೆಲಿಗೆ ಬಂದ್ಬಿಟ್ಟು ತಿನ್ನಕ್ಕೆ ಕೂತಿದ್ದೀವಿ.
ಅದು 3 ಮೀಲ್ಸ್ ಹೇಳಿದೀವಿ, ಒಂದು ಮಸಾಲೆ ದೋಸೆ ಹೇಳಿದೀವಿ. ಟೇಸ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ.
ನಾವಿಬ್ರು ಒಂದ್ ಮೀಲ್ಸು ಒಂದ್ ಮಸಾಲೆ ದೋಸೆ ಶೇರ್ ಮಾಡ್ಕೊಳ್ಳೋಣ ಅಂತ ಆರ್ಡರ್ ಮಾಡಿದ್ವಿ.
ಒಂದ್ ಮಸಾಲೆ ದೋಸೆ, 3 ಊಟ.
ಮಾಡಕ್ಕೆ ಬಿಡಲ್ಲ, ಡಿಸ್ಟರ್ಬ್ ಮಾಡ್ತಾರೆ. ಸರಿ ಸರಿ, ಆಮೇಲೆ ಸಿಗೋಣ ಊಟ ಬಂದ್ಮೇಲೆ. ಬಾಯ್.
ಊಟ ಬಂದ್ಮೇಲೆ ತೋರಿಸ್ತೀನಿ ಮೀಲ್ಸ್ ಎಷ್ಟೆಷ್ಟಿತ್ತು ಅಂತ, ನೋಡೋಣ.
ಇಟ್ಕೋ, ಹತ್ರ ಇಡೋಲಿಲ್ಲ ಆಂಟಿ ನಮ್ಗೆ.
ಮಸಾಲೆ ದೋಸೆನೆ ಫಸ್ಟ್ ಬಂತು. ಹೊಟ್ಟೆ ಹಸಿವು ತಡೆಯಕ್ಕಾಗ್ದಿರ ಸ್ಟಾರ್ಟ್ ಮಾಡಿದ್ವಿ. ಇನ್ನ ಮೀಲ್ಸ್ ಬರೋದ್ರಲ್ಲೇ ಇದೆ.
ನಮ್ಮಮ್ಮ ವಿಡಿಯೋ ಮಾಡ್ತಾಳೆ. ಸರಿ ಬಾಯ್.
ಮಸಾಲೆ ದೋಸೆ ಆಲ್ರೆಡಿ ಅರ್ಧ ಮುಕ್ಕಾಲ್ ಭಾಗನೇ ಹೊಟ್ಟೆೊಳಗೆ ಹೋಗಿದೆ. ಮೀಲ್ಸ್ ರೈಸ್ ಪೆಂಡಿಂಗ್ ಇದೆ. ಸದ್ಯಕ್ಕೆ ಇಷ್ಟು ಮಾತ್ರ ಬಂದಿದೆ. 3 ಮೀಲ್ಸಲ್ಲಿ 2 ಮೀಲ್ಸ್ ಮಾತ್ರ ಸದ್ಯಕ್ಕೆ ಇರೋದು.
ಆಂಟಿ ಏನ್ ಮಾಡ್ತಾಳೆ?
ನೆಕ್ಸ್ಟು ಬಂದ್ಮೇಲೆ ಹೇಳ್ತೀನಿ.
ಅಂಕಲ್ ಮಾಡಿಟ್ರೆ.
ಊಟ ಮಾಡ್ಕೊಂಡು ಆಚೆ ಬಂದಿದ್ದೀವಿ. ಸದ್ಯಕ್ಕೆ ಹೊರಗಡೆ ವಾತಾವರಣ ಹಿಂಗಿದೆ. ವಾಯ್ಸ್ ಕೇಳಿಸ್ತಿದೆಯಲ್ವೋ ಗೊತ್ತಿಲ್ಲ.
ನಮ್ಮ ಅಮ್ಮಂಗೆ ನಮ್ಮ ಅಜ್ಜಿಗೆ ಅಲ್ಲಿ ಫೋಟೋ ತೆಗಿಬೇಕಂತೆ, ಹೋಗೋ ಫೋಟೋ ತೆಗ್ದ್ಬಿಟ್ಟು ಬರ್ತೀವಿ. ಇಲ್ಲ
ಜೋರಾಗಿ ಮಾತಾಡಕ್ಕಾಗ್ತಿಲ್ಲ.
ಬೈತಾರ ಬಾ.
ಇದು ಇಲ್ಲಿರೋ ಜನ ಎಲ್ಲ ಬಸ್ ಹತ್ತಿ ಬೆಟ್ಟದಿಂದ ಕೆಳಗೆ ಹೋಗೋದಕ್ಕೆ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗೋಕೆ. ಬೆಟ್ಟದಿಂದ ಇವಾಗ ಕೆಳಗೆ ಬಂದು ಅಂತೂ ಇಂತೂ 9:45, 10 ಗಂಟೆ ಹತ್ರ ಹತ್ರ ಬೆಂಗಳೂರಿಗೆ ಬಂದು ಕೆಂಗೇರಿ ಬಸ್ ಸ್ಟಾಪಿಗೆ ರೀಚ್ ಆಗಿದ್ವಿ. ಮನೆಗಿನ್ನ ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಇಲ್ಲಿಂದ 1-1.5 ಅವರು ನೋಡೋಣ.